Hello guys, good morning. ಎಲ್ಲರೂ ಹೇಗಿದ್ದೀರಾ ಗೈಸ್? ಏನು ಗೊತ್ತಾ, ಇತ್ತೀಚೆಗೆ ನಾನು ಫುಲ್ಲು ಟ್ರೋಲ್ ಆಗಿಬಿಟ್ಟಿದ್ದೇನೆ ಅಲ್ವಾ? ಸೊ ಹಾಗಾಗಿ ಇವತ್ತು ಮಂಗಳೂರು ಹೋಗ್ತಾ ಇದ್ದೀನಿ. ಮಂಗಳೂರಿಗೆ ಯಾಕೆ ಹೋಗ್ತಾ ಇರೋದಂತ ಕೆಲವೊಂದು ಜನರಿಗೆ ಗೊತ್ತಿದೆ. ಇವಾಗ ವಾಕ್ ಮಾಡ್ತಾ ಮಾಡ್ತಾ ನನಗೆ ಮಾತಾಡೋಕ್ಕಾಗ್ತಿಲ್ಲ. ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಕಳಿಸ್ಬಿಟ್ಟು ಸದ್ಯಕ್ಕೀಗ ನಾನು ಮಂಗಳೂರು ಕಡೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಯಾಕಂದರೆ ನಮಗೆ ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋಕ್ಕೆ ಪ್ರತಿಯೊಬ್ಬರಿಗೂ ರೈಟ್ಸ್ ಇದೆ. ನಾವು ಒಟ್ಟಾರೆ ಯೂಸ್ ಮಾಡ್ತಾ ಇಲ್ಲ. ಎಷ್ಟು ಲಿಮಿಟ್ ಇದೆ ಅಷ್ಟರಲ್ಲೇ ನಾವು ಯೂಸ್ ಮಾಡ್ತಾ ಇದ್ದೀವಿ. ಆದರೆ ಈ ಒಂದು ಕೆಲವೊಂದು ಟ್ರೋಲ್ ಪೇಜ್ಗಳು ಅನಗತ್ಯವಾದಂತಹ ಅಪಪ್ರಚಾರ, ನಿಂದನೆ ಹಾಗೂ ಮಾನಸಿಕವಾಗಿ ಕೆಲವೊಂದು ಅವರ ಮಾತುಗಳಿಂದ ಮಾನಸಿಕವಾಗಿ ತುಂಬ ಬೇಜಾರಾಗಿದೆ ನನಗೆ. ಸೊ ಹಾಗಾಗಿ ಮಂಗಳೂರು ಸೈಬರ್ ಕ್ರೈಮ್ನಲ್ಲಿ ನನ್ನ ಒಂದು ಕಂಪ್ಲೇಂಟನ್ನು ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಇನ್ನು ನಾನು ಅಲ್ಲೇ ಸಿಗ್ತೀನಿ ನಿಮಗೆ. ಬನ್ನಿ ಗೈಸ್. ಸೊ ಗೈಸ್, ಫೈನಲಿ ನಾವು ಕಂಪ್ಲೇಂಟ್ ಕೊಟ್ಬಿಟ್ಟು ಇವಾಗ ನಾವು ಹೊರಗಡೆ ಬಂದ್ವಿ. ಇದು ಇರೋದು ಬಂದರು ಮಂಗಳೂರಿನಲ್ಲಿ. ಹಾಗೆ ಬೆಂಗಾರೆ ಸೈಡ್ ಹೋಗಬೇಕು ಅಂತ ಇದ್ದೀವಿ. ಅಲ್ಲಿ ಬೋಟ್ ಕಾಣ್ತಾ ಇದೆ ನೋಡಿ. ಸೊ ಅದಕ್ಕೆ ಹೋಗೋಣ ಅಂತ ಮನಸ್ಸು ಮಾಡಿದ್ದೀವಿ. ನೋಡೋಣ, ನಾನು ಮತ್ತು ಫ್ರೆಂಡ್ ಇದ್ದೀವಿ ಜೊತೆಗೆ. ಉಳ್ಗಡ್ಕೋದಿಲ್ಲ ಪರ್ತಲೆ.
ಗೈಸ್, ಒಬ್ಬ ಪರ್ಸನ್ಗೆ 10 ರುಪೀಸ್ ಇರೋದು ಟಿಕೆಟ್ ಬಂದರಿಂದ ಬೆಂಗಾರಿಗೆ. ಸೊ ಅದೊಂಥರ ಶಿಪ್ ಥರ ಇದೆ ನೋಡೋದಕ್ಕೆ, ಅಂದರೆ ಬೋಟೆ ಅದು. ಬಟ್ ಏನಂದರೆ ಅದೊಂಥರ ಗೊತ್ತೇ ಆಗಲ್ಲ ಅದರಲ್ಲಿ ಕೂತ್ಬಿಟ್ಟು ಬಂದರೆ. ಬಟ್ ವಿಡಿಯೋ ಎಲ್ಲ ಅಲೌಡ್ ಇಲ್ಲ ಅಲ್ಲಿ. ಬಟ್ ನಾನು ಕೂಡ ವಿಡಿಯೋ ತೊಗೊಂಡಿದ್ದೀನಿ ಗೈಸ್. ಮತ್ತು ನಾವಿವಾಗ ಸ್ಟೇಟ್ ಬ್ಯಾಂಕ್ ಕಡೆ ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಹೋಟ್ಲಲ್ಲಿ ಊಟ ಮಾಡಬೇಕು ಅಂತಿದ್ವಿ. ತುಂಬ ಹಸಿವಾಗ್ತಾ ಇದೆ. ತುಂಬ ವೇಟ್ ಮಾಡಿದ್ವಿ ಅಲ್ಲಿ ಸೈಬರ್ ಕ್ರೈಮಲ್ಲಿ.
Family restaurant. ಇನ್ನೊಂದು.
ಗೈಸ್, ಫೈನಲಿ ನಮ್ಮ ಲಂಚ್ ಕೂಡ ಮುಗೀತಾ ಬಂತು. ಇವತ್ತು ಸ್ಪೆಷಲ್ ಇದೆ ಬಿರಿಯಾನಿ ಮತ್ತು ಕಬಾಬು. ಸೇಮ್, ಜಾಸ್ತಿ ಏನು ಓವರಾಗಿ ತಿನ್ನೋಕ್ಕೋಗಲ್ಲ. ಹಾಗೆ ಇನ್ನು ನಾವು ಮನೆಗೆ ಹೊರಡೋದು. ನೋಡಿ ಯಾವ ರೀತಿ ತಿಂದಾಕ್ಬಿಟ್ಟಿದ್ದೀವಿ ಅಂತ.
ಇವತ್ತು ಮಂಗಳೂರು ಜರ್ನಿ ಎಲ್ಲ ಮಾಡಿಬಿಟ್ಟು ಇವತ್ತು ಬಂದಿದ್ದೀನಿ ನೋಡಿ. ಇವತ್ತಿನ ಕೆಲಸ ಎಲ್ಲ ಮುಗಿಸ್ಬಿಟ್ಟು, ಹಾಗೆ ಒಂದು ಜ್ಯೂಸ್ ಎಲ್ಲ ತೊಗೊಂಡ್ಬಿಟ್ಟು, ಮತ್ತು ಮಕ್ಕಳಿಗೆಲ್ಲ ಸ್ವಲ್ಪ ಬ್ಯಾಕರೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಹಾಗೆ ನಾನು ನಿಮಗೆ ಇನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ನನ್ನ ಮುಖ ಆದದ್ದು ನೋಡಿ, ಮೊದಲೇ ಟಯರ್ಡ್ ಆಗಿದ್ದೀನಿ. ಸೊ ಓಕೆ, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ. ಎಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಜ್ಯೂಸ್ ಕುಡಿಬೇಕು ನನಗೆ ಇವಾಗ.